आप सभी का खैर मकदम है। आप देख रहे हैं I K News twenty four seven. आइए देखते हैं आज की अहम खबर।
ಕೌನ್ಸಿಲರ್ದು ಒಂದು ಬೈ ಎಲೆಕ್ಷನ್ ಆಯ್ತು. ಅಲ್ಲಿ ಸಿಟ್ಟಿಂಗ್ ಕೌನ್ಸಿಲರ್ ನಮ್ಮ ಜೆ ಡಿ ಎಸ್ ಪಕ್ಷದ ಸಿಟ್ಟಿಂಗ್ ಕೌನ್ಸಿಲರ್ ಇದ್ರು. ಇನ್ನೊಬ್ಬರು ಒಬ್ರು ಕೌನ್ಸಿಲರ್ ಆಗಿ ಕಂಟೆಸ್ಟ್ ಮಾಡಿದ್ರು. ಎಷ್ಟು ವೋಟ್ ಬಂತು ಜೆ ಡಿ ಎಸ್ಗೆ? ಅಲ್ಲಿ ಹಂಗ್ ನೋಡಿದ್ರೆ ಜೆ ಡಿ ಎಸ್ಗೆ ಇಲ್ಲಿ ವೋಟ್ ಇದೆಯಾ? ಎಲ್ಲ ಸೇರಿ ನಾವು ಗೌತಮ್ ಸಾಗರ್ನ ತಾಲೂಕು ಅಧ್ಯಕ್ಷ ನಾನು ಆ ಪಕ್ಷದಲ್ಲಿ ಇರೋ ಕಾಲದಲ್ಲಿ ಮಾಡಿದ್ವಿ. ಸದ್ಯಕ್ಕೆ ಗೌತಮ್ ಸಾಗರ್ ಹತ್ರ ಕೇಳಿ, ಪಾಪ ಒಳ್ಳೆಯವರು, ಎಲ್ಲಿ ಈಗ ಸದ್ಯಕ್ಕೆ ಅವ್ರು ತಾಲೂಕು ಅಧ್ಯಕ್ಷರು ಇದ್ದಾರಾ? ನಮ್ಮ ಈ ಕಡೆ ಭಗವಂತ ಖೂಬಾ ಅವರು ಎಂ ಪಿ ಆಗಿ ಹತ್ತು ವರ್ಷದಿಂದ ಇಲ್ಲಿ ಇದ್ದಾರೆ, ಮಂತ್ರಿ ಆಗಿದ್ರು, ಅದು ಕೆಮಿಕಲ್ ಅಂಡ್ ಫರ್ಟಿಲೈಸರ್ ಮಿನಿಸ್ಟರ್. ಇಲ್ಲಿ ನೀವು ಎಲ್ಲ ಹುಮನಾಬಾದ್ ಇಂಡಸ್ಟ್ರಿಯಲ್ ಟೌನ್ ಅಲ್ಲಿ ನೋಡಿದ್ದೀರಾ ನೀವು, ಅಲ್ಲಿ ಪೊಲ್ಯೂಷನ್ ಪ್ರಾಬ್ಲಮ್, ವಾಟರ್ ಪ್ರಾಬ್ಲಮ್ ಏನ್ ಮಾಡಿದ್ರು ಅದಕ್ಕೆ? ಅದ್ರ ವಿಷಯ ಏನಾರು ಮಾಡಿದ್ರ? ಶಾಸಕರು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಅವರು, ಅವ್ರಿಗೆ ಇನ್ನೂ ಅರ್ಥ ಆಗ್ಲಿಲ್ಲ. ಜೆ ಡಿ ಎಸ್ಗೆ ಮತ ಎಲ್ಲ ಅದು ಸಿ ಎಂ ಫೈಜ್ಗೆ ಬಂದಿರೋ ಮತ ಅದು. ಅದನ್ನ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ ನಿಮ್ಗೆ ಈಗಾಗಲೇ. ಚುನಾವಣೆ ಕೌನ್ಸಿಲರ್ ಚುನಾವಣೆಯಲ್ಲಿ ನೀವು ನೋಡಿದ್ದೀರಾ ಜೆ ಡಿ ಎಸ್ಗೆ ಅದು ಮಾಜಿ ಚೇರ್ಮನ್ ನಿಂತಿ ಎಷ್ಟು ವೋಟ್ ಬಂದಿದೆ ಅಂತ. ಎಲ್ಲರಿಗೂ ನಮಸ್ಕಾರ. ಮೊದಲಾಗಿ ಮೊಟ್ಟ ಮೊದಲಾಗಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಇಡೀ ಹುಮನಾಬಾದ್ ಮತ್ತೆ ಕರ್ನಾಟಕ ಮಹಾಜನತೆಗೆ. ರಂಜಾನ್ ಹಬ್ಬದ ಶುಭಾಶಯಗಳು. ಈಗಾಗಲೇ ಲೋಕಸಭಾ ಚುನಾವಣೆ ಎರಡ್ ಸಾವಿರ ಇಪ್ಪತ್ನಾಲ್ಕರ ಪ್ರೊಸೆಸ್ ಶುರುವಾಗಿದೆ. ಎಲ್ಲ ಕಡೆ ನೀವು ನೋಡ್ತಾ ಇದ್ದೀರಿ. ನಮ್ದು ಏನೋ ಒಂದು ಸಿದ್ಧಾಂತ ಮೇಲೆ ನಾವು ಜನಹಿತನಲ್ಲಿ, ಜನರ ಪರವಾಗಿ, ಸಾಮಾಜಿಕ ನ್ಯಾಯ ಸರ್ವ ಜನಾಂಗಕ್ಕೂ ಒಂದು ಒಳ್ಳೆಯ ಅಭಿವೃದ್ಧಿ ಮತ್ತು ಒಂದು ಒಳ್ಳೆಯ ಆಡಳಿತ ಕೊಡಬೇಕಂತ ಒಂದು ಉದ್ದೇಶದಿಂದ ಎರಡ್ ಸಾವಿರ ಇಪ್ಪತ್ತ್ಮೂರನೇ ಲೋಕ್ ಅಸೆಂಬ್ಲಿ ಚುನಾವಣೆಯಲ್ಲಿ ಹುಮನಾಬಾದ್ ಕಾನ್ಸ್ಟಿಟ್ಯೂನ್ಸಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಸ್ಪರ್ಧೆ ಮಾಡಿದ್ವಿ. ಆ ಮಹಾ ಜನತೆಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಭಾರಿ ಕಡಿಮೆ ದಿನದಲ್ಲಿ ನನಗೆ ಭಾರಿ ಸ್ನೇಹ, ಪ್ರೀತಿ, ವಿಶ್ವಾಸದಲ್ಲಿ ಆತ್ಮೀಯತೆಯಿಂದ ನನ್ನಂಥ ಯುವಕರಿಗೆ ಬೆಳೆಸಿ ಮತವನ್ನು ವಿಶ್ವಾಸದಿಂದ ಮತ್ತೆ ಪಡೆದ್ರು ನನಗೆ. ಆ ಏನ್ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಏನ್ ಮತ ಹಾಕಿದ್ರಿ, ಅದು ಯಾವತ್ತೂ ಸಹ ನಾನು ಮರೆಯಂಗಿಲ್ಲ. ಹುಮನಾಬಾದು ನನ್ನ ರಾಜಕೀಯವಾದಂಥ ಕರ್ಮಭೂಮಿ. ಮೊದಲೇ ಬಾರಿ ನನಗೆ ಒಂದು ಅನುಭವ, ರಾಜಕೀಯವಾಗಿ ಜೀವನ ಕೊಟ್ಟಿದಂಥ ಹುಮನಾಬಾದ್ ಮಹಾಜನತೆ ಇದು. ಇವತ್ತೊಂದು ದಿವಸ ಪುನಃ ಹುಮನಾಬಾದ್ನಲ್ಲಿ ಇಡೀ ನಮ್ಮ ಮಹಾಜನತೆಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಈಗಾಗಲೇ ಎಲ್ಲದಕ್ಕೂ ಒಂದು ಸಮಯ ಸಂದರ್ಭ ಇದೆ. ನಾವು ಏನಂದ್ರೆ ಕೊನೆ ತನಕ ಒಂದು ವಿಶ್ವಾಸ ಏನಿತ್ತು, ನಮ್ಮ ಪಕ್ಷದ ಹಿರಿಯರು ದೇವೇಗೌಡರು ಸಾಹೇಬರು ಇರಲಿ, ಕುಮಾರಸ್ವಾಮಿ ಸಾಹೇಬರು ಇರಲಿ, ಕೊನೆ ತನಕ ಅವ್ರು ಇದನ್ನ ಬಿಟ್ಟು ಈ ಅಲಯನ್ಸ್ ಏನು so called alliance J D S ಮತ್ತೆ ಬಿಜೆಪಿ ಮೈತ್ರಿ ಮಾಡೋರಲ್ಲ, ಆ ಅಲಯನ್ಸನ್ನ ಬಿಟ್ಟು ವಾಪಸ್ ಬರ್ತಾರೆ. ಯಾಕಂದ್ರೆ ಅವರು ಅವ್ರಿಗೂ ಅವಮಾನ ಇತ್ತು. ಒಂದ್ ವೇಳೆ ನೀವು ನೋಡಿರ್ಬೋದು, ಕುಮಾರಸ್ವಾಮಿ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಎರಡು ಸೀಟಿಗೋಸ್ಕರ ನಾವು ಮೈತ್ರಿ ಮಾಡ್ಬೇಕಾ ಅಂತ ಅವಶ್ಯಕತೆ ಇರಲಿಲ್ಲ ನಮ್ಮ ಪಕ್ಷಕ್ಕೆ ಅಂತ ಅವರು ಸ್ವತಃ ಅವರು ಏನ್ ನೋವು ಇತ್ತು ಅದು ವ್ಯಕ್ತಪಡಿಸಿದ್ರು. ನಮಗೂ ಒಂದು ಭರವಸೆ ಇತ್ತು, ಯಾಕಂದ್ರೆ B J P use and throw, ಅದು ಎಲ್ಲ ಯಾವ್ಯಾವ ಸ್ಟೇಟ್ನಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಅವರು ಲೋಕಲ್ ರೀಜನಲ್ ಪಾರ್ಟಿ ಒಟ್ಟಿಗೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ಅವರನ್ನ ಕಂಪ್ಲೀಟ್ ಆಗಿ ಸರ್ವನಾಶ ಮಾಡೋರು. ಆ ಹಿಸ್ಟ್ರಿ ನೋಡ್ಕೊಂಡು ನಮ್ಮ ಪಕ್ಷದ ಹಿರಿಯರು ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಸಾಹೇಬರು ಅವ್ರಿಗೂ ಒಂದು ಅನುಭವ ಆಗಿತ್ತು, ಅದನ್ನ ಬಿಟ್ಟು ಬರ್ತಾರಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಒಂದು ಹೋಪ್ ಇತ್ತು. ಕೊನೆ ತನಕ ಅದಾಗ್ಲಿಲ್ಲ, ಕೊನೆ ತನಕ ಆಗ್ಲಿಲ್ಲ. ನಾವು ನೋಡಿದ್ವಿ ಈಗಾಗಲೇ ಎಲ್ಲ ಕಡೆ ಒಂದೊಂದೊಂದೊಂದಾಗಿ ಚುನಾವಣೆ ಅವರು ಏನ್ ನಾಮಿನೇಷನ್ ಪತ್ರಿಕೆ ಮಾಡಿದ್ರು. ನಮಗೂ ಪೂರ್ಣ ವಿಶ್ವಾಸ ಇತ್ತು, ಇದನ್ನ ಮುಂದೆ ಖಂಡಿತವಾಗಿ ಇದು ಕಂಟಿನ್ಯೂ ಮಾಡ್ತಾರೆ, ಇದನ್ನ ಬಿಟ್ಟು ಬರಲ್ಲ ಯಾವುದೇ ಕಾರಣಕ್ಕೂ ಈ ಅಲಯನ್ಸ್ ಅನ್ನ ಇವ್ರು ಬಿಟ್ಟು ಬರಲ್ಲ ಅಂತ ಒಂದು ವಿಶ್ವಾಸ ಆದ ನಂತರ ಅದಕ್ಕೆ ನಾವು ಕೊನೆ ತನಕ ಕಾಯ್ದು ಬಂದ್ವಿ, ಅಲ್ಲಿಂದ ಬಿಟ್ಟು ಬಂದಿದ್ವಿ.
ಈಗ ಕ್ಷೇತ್ರದಲ್ಲಿ ಆಡಳಿತದಲ್ಲಿರುವಂತಹ ಶಾಸಕರು ಕಾಂಗ್ರೆಸ್ ಶಾಸಕರಿದ್ರು, ಅವಾಗ ತಾವು ಎದುರಾಳಿಗಳಾಗಿ ಅವರನ್ನ ಸೋಲಿಸಿದಂತ ಜನ ಮಾತಾಡ್ತಾ ಇದ್ದಾರೆ. ಈಗ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮತ್ತೆ ಹುಮನಾಬಾದ್ ಕ್ಷೇತ್ರಕ್ಕೆ ಬಂದ್ರೆ ಅವ್ರ ಜೊತೆ ಯಾವ ರೀತಿ ಆಗ್ತಾವ ಇದು ಮಾಡ್ತಾರೆ?
ನೋಡಿ, ಮೊದಲೇ ಆಗಿ ಚುನಾವಣೆ ಸ್ಪರ್ಧೆ ಯಾರು ಬೇಕಾದ್ರೂ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು. ಪಕ್ಷದಿಂದ ಜನತಾದಳ ಒಂದು ಪ್ರಾದೇಶಿಕ ಪಕ್ಷದಿಂದ ನಾನು ಒಬ್ಬ ಅಭ್ಯರ್ಥಿ ಆದೆ, ಒಂದು ಪಕ್ಷದಿಂದ ಅವರು ಒಂದು ಅಭ್ಯರ್ಥಿ ಆದ್ರು, ಇನ್ನೊಂದು ಪಕ್ಷದಿಂದ ಬೇರೆ ಈ ಅಭ್ಯರ್ಥಿ ಆಗ್ತಾರೆ. ಸ್ವಾಭಾವಿಕ ಎಲ್ಲರಿಗೂ ಪಕ್ಷದಲ್ಲಿ ಯಾವ್ಯಾವ ಪಕ್ಷದ ಭಿನ್ನ ಭಿನ್ನಲಿದೆ, ಬ್ಯಾಕಿಂಗ್ ಇದೆ, ಅವರು ಸ್ಥಾ ಅಭ್ಯರ್ಥಿ ಆಗೇ ಆಗ್ತಾರೆ. ಅದರಲ್ಲಿ ಸೋಲೋದು ಗೆಲ್ಲೋದು ಗೆಲ್ಲೋದಂತೂ ಒಬ್ಬರೇ. ಒಂದು ಹತ್ತು ಮಂದಿ ಪಕ್ಷದ ಅಭ್ಯರ್ಥಿ ಆದ್ರೆ ಗೆಲ್ಲೋದಂತೂ ಒಬ್ಬರೇ, ಪ್ರಧಾನಿ ಇರೋದು ಒಬ್ಬರೇ, ಮುಖ್ಯಮಂತ್ರಿ ಆಗೋದು ಒಬ್ಬರೇ. ಅದರಲ್ಲಿ ಯಾರೋ ಒಬ್ರು ಗೆತ್ತಾರೆ, ಯಾರೋ ಒಬ್ರು ಸೋ ಎರಡು ಮೂರು ನಾಲ್ಕೈದು ಮಂದಿ ಸೋಲ್ತಾರೆ. ಇದರಲ್ಲಿ ಜನ ತೀರ್ಮಾನ ಮಾಡೋದು.
ಈ ಇಬ್ರು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡು ಎಲೆಕ್ಷನ್ ಮಾಡ್ತಾರೆ?
ನಾನಾಗಿ ನಾನಾಗಿ ತೀರ್ಮಾನ ಮಾಡಲಿಲ್ಲ. ಇದು ಯಾರು ಗೆಲ್ಬೇಕು ಯಾರು ಸೋಲ್ಬೇಕಂತ ನನ್ನ ಕೈ ಇಲ್ಲ. ಹುಮನಾಬಾದಿನ ಮಹಾಜನತೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ಅವರು ಒಂದು ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನಕ್ಕೋಸ್ಕರ ಎಲ್ಲ ಸೋತಿರೋದು ಪಕ್ಷ ತಲೆ ಬಗ್ಗೆ ಆಗ್ಲೇಬೇಕು.
ಸ್ಥಳೀಯ ನಿಮ್ಮ ಜೆ ಡಿ ಎಸ್ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲ್ಪಟ್ಟ ಓಟ್ಗಳು ಕೊಟ್ಟರು ಕಾರ್ಯಕರ್ತರು ಇದು ಮಾಡಿರಲ್ಲ. ಅವಾಗೆಲ್ಲ ಒಂದು ಸಭೆ ತೊಗೊಂಡು ದಿಢೀರ್ನೆ ಇದು ಮಾಡಿದ್ರಲ್ಲ, ಏನೋ ತೊಗೊಂಡಿದ್ರೆ?
ಮಾಡ್ತಾ ಇದ್ದೀವಿ ಈಗ ಮುಂದೆ ಮುಂದೆ. ಯಾಕಂದ್ರೆ ಜೆ ಡಿ ಎಸ್ ಪಕ್ಷದ ಇತ್ತೀಚೆಗೆ ನಾವು ನೋಡಿದ್ದೀವಿ, ನಮ್ದು ಒಂದು ಸ್ವಂತ ಒಂದು ವರ್ಚಸ್ನಲ್ಲಿ ಒಂದು ಓಟ್ ಬಂತು. ಪಕ್ಷದ ಓಟ್ ಅಂತೂ ಯಾಕೆ ಹೇಳಕ್ಕಾಗಲ್ಲ ಅಂದ್ರೆ, ಅದ್ ನಂತರ ಒಂದು ಚುನಾವಣೆ ಆಯ್ತು, ಕೌನ್ಸಿಲರ್ದು ಒಂದು ಬೈ ಎಲೆಕ್ಷನ್ ಆಯ್ತು. ಅಲ್ಲಿ ಸಿಟ್ಟಿಂಗ್ ಕೌನ್ಸಿಲರ್ ನಮ್ಮ ಜೆ ಡಿ ಎಸ್ ಪಕ್ಷದ ಸಿಟ್ಟಿಂಗ್ ಕೌನ್ಸಿಲರ್ ಇದ್ರು, ಇನ್ನೊಬ್ಬರು ಒಬ್ರು ಕೌನ್ಸಿಲರ್ ಆಗಿ ಕಂಟೆಸ್ಟ್ ಮಾಡಿದ್ರು. ಎಷ್ಟು ಓಟ್ ಬಂತು ಜೆ ಡಿ ಎಸ್ಗೆ ನೋಡಿದಿರ ನೀವೆಲ್ಲರೂ ನೋಡಿದಿರ ಅದು. ಅದರಲ್ಲಿ ಹಂಗೆ ನೋಡಿದ್ರೆ ಜೆ ಡಿ ಎಸ್ಗೆ ಇಲ್ಲಿ ಓಟ್ ಇದೆಯಾ? ಆ ಜನ ತೀರ್ಮಾನ ಮಾಡೋದು, ನಾನಲ್ಲ. ಹುಮನಾಬಾದಿನ ಮಹಾ ಜನತೆ ತೀರ್ಮಾನ ಮಾಡೋದು.
ತಾವು ತಮ್ಮ ವರ್ಚಸ್ಸು ಅಂತ ಹೇಳ್ತಿದ್ರೆ, ಒಂದ್ ಕಡೆ ಜೆಡಿಎಸ್ ತಾಲೂಕು ಅಧ್ಯಕ್ಷ.
ಗೌತಮ್ ಸಾಗರ್ ಅವರು ಸಿ ಎಂ ಫೈಜ್ ಅವರಿಂದ ಜೆಡಿಎಸ್ ಮತಗಳು ಕಡಿಮೆ ಆಗಿದಾವೆ ಅಂತ ಹೇಳ್ತಾರೆ.
ಈಗಾಗಲೇ ಗೌತಮ್ ಸಾಗರ್ ನಾನು ಎಲ್ಲ ಸೇರಿ ನಾವು ಗೌತಮ್ ಸಾಗರ್ನ ತಾಲೂಕು ಅಧ್ಯಕ್ಷ ನಾನು ಆ ಪಕ್ಷದಲ್ಲಿರೋ ಕಾಲದಲ್ಲಿ ಮಾಡಿದ್ವಿ. ಸದ್ಯಕ್ಕೆ ಗೌತಮ್ ಸಾಗರ್ ಹತ್ರ ಕೇಳಿ, ಪಾಪ ಒಳ್ಳೆಯವರು, ಎಲ್ಲಿ ಈಗ ಸದ್ಯಕ್ಕೆ ಅವ್ರು ತಾಲೂಕು ಅಧ್ಯಕ್ಷರು ಇದ್ದಾರಾ? ಯಾರು ಮಾಡೋರು ಅವ್ರಿಗೆ?
ಹೌದು, ಕಾಣ್ತಾರೆ.
ಯಾರು ಮಾಡೋರು ಅವ್ರಿಗೆ ಈಗ ಸದ್ಯಕ್ಕೆ? ಯಾಕಂದ್ರೆ ನನಗೆ ಎಷ್ಟು ಮಾಹಿತಿ ಇದೆ ಅಂದ್ರೆ, all bodies of Janata Dal has been dissolved ಆ ಎಂಟೈರ್ ಸ್ಟೇಟ್.
ಅಷ್ಟೇ.
ಯಾರು ಸದ್ಯಕ್ಕೆ ಈಗ ತಾಲೂಕು ಅಧ್ಯಕ್ಷರಿಲ್ಲ, ಯಾರು ಸದ್ಯಕ್ಕೆ ಪ್ರೆಸಿಡೆಂಟ್ ಇಲ್ಲ. ಬೇರೆ ಕುಮಾರಸ್ವಾಮಿ ಅವರು ಹಾಗೂ ನೂತನ ಅಧ್ಯಕ್ಷರಂತ, is not full time president. Okay, ಎಲ್ಲಿ ಯಾವ ಅಧ್ಯಕ್ಷರು ಇಲ್ಲ, ಯಾವ ಕಮಿಟಿ ಇಲ್ಲ, ಏನಿಲ್ಲ, ಒಂದು ಕೋರ್ ಕಮಿಟಿ ನಡೆಸ್ತಾ ಇದ್ದಾರೆ. ಅದು ಎಲ್ಲೋ ಇವ್ರಿಗೆ ಒಂದು ಲೆಟರ್ ಏನೋ ಅರ್ಥ ಆಗ್ಲಿಲ್ಲ, ಮೇ ಬಿ ಇವ್ರಿಗೆ ಇನ್ಫಾರ್ಮೇಶನ್ ಕೊರ್ತಿದೆ, ಅದನ್ನ ಇವ್ರು ಹೋಗಿ ಫಸ್ಟ್ ಲೆಟರ್ ಇಸ್ಕೊಂಡು ಬರೋಕೆ ಹೇಳಿ. ಇವ್ರನ್ನ ತಾಲೂಕು ಅಧ್ಯಕ್ಷರಂತ ಯಾರು ಆಯ್ಕೆ ಮಾಡ್ಯಾರ ಅದನ್ನ ಹೋಗಿ ಲೆಟರ್ನ ವ್ಯಾಲಿಡೇಟ್ ಮಾಡ್ಕೊಂಡು ಬರಕ್ಕೆ ಹೇಳಿ.
ರಾಜ್ಯದ ಸಿ ಎಂ ಇಬ್ರಾಹಿಂ ಸಾಹೇಬ್ ಇದು ಡಿಸಾಲ್ವ್ ಮಾಡಿದ್ದಾರೆ ಅಂದ್ರೆ ಹಳೆ ಬಾಡಿ.
ಇಲ್ಲ, ಹಳೆ ಇದು ಈಗ ಅದು ಕೋರ್ಟ್ನಲ್ಲಿದೆ, ಅದು ಇಟ್ಸ್ ಇನ್ ಕೋರ್ಟ್ನಲ್ಲಿದೆ, ಅದ್ರದ್ದು ಪತ್ರಿಕೆ ಸಡನ್ ಸಪ್ರೇಟ್ ಒಂದು ನಡೀತಾ ಇದೆ.
ಹಾ, ಅದಕ್ಕೋಸ್ಕರ.
ನೂತನವಾಗಿ ಕುಮಾರಸ್ವಾಮಿ ಸಾಹೇಬ್ರಂತ ಅದು ರಾಷ್ಟ್ರೀಯ ಅಧ್ಯಕ್ಷರು ಅವರನ್ನ ಒಂದು ಅಪಾಯಿಂಟ್ ಮಾಡಿದ್ದಾರೆ. ಸೊ ಯಾರು ಅಂತದ್ದು ಯಾರು ಇಲ್ಲಿ ಬಾಡಿನೇ ಇಲ್ಲ. ಸೊ ಇಂಡಿವಿಜುವಲ್ ಯಾರೋ ಕಮೆಂಟ್ ಮಾಡಿದ್ರೆ ಅದಕ್ಕೆ ನಾನು ಕಮೆಂಟ್ ಮಾಡಕ್ ಹೋಗಲ್ಲ. ತಾಲೂಕು ಅಧ್ಯಕ್ಷರಿದ್ರೆ ಅವ್ರು ಫಸ್ಟ್ ಲೆಟರ್ ಅಪ್ಡೇಟೆಡ್ ಲೆಟರ್ ತೊಗೊಂಡು ಬಂದು ಮಾತಾಡಕ್ಕೆ.
ಈಗ ನಾಳೆ ಕಾಂಗ್ರೆಸ್ ಕಾರ್ಯಕರ್ತರ ಮುಖಂಡರ ಸಭೆ ಸಮಾವೇಶ ಇದೆ, ತಾವು ಕೂಡ ಭಾಗಿಯಾಗ್ತಿದ್ರ?
ಈಗ ಅದ್ರ ಬಗ್ಗೆ ನನ್ಗೆ ಆಹ್ವಾನ ಬರಲಿಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಆಹ್ವಾನ ಏನಾದ್ರು ಬಂದಿದೆಯಾ?
ಮಾಹಿತಿ ಅವಮಾನ ಅವಮಾನ ಬಂದರೆ ಖಂಡಿತವಾಗಿ ನಾನು ಅದರಲ್ಲಿ ಪಾಲ್ಗೊಂಡಿಸಿ, ಯಾಕಂದ್ರೆ ಪಕ್ಷದಲ್ಲಿ ಸೇರ್ಪಡೆ ಆಗಿದ್ದೀನಿ. ಪಕ್ಷ ಸಿದ್ಧಾಂತ, ಪಕ್ಷ ಹಿರಿಯರು, ಪಕ್ಷದ ಪ್ರಮುಖರು ಮತ್ತು ಪಕ್ಷದ ಒಂದು ಒಂದು ಚಟುವಟಿಕೆ ಅದು ಏನೇ ಇರಲಿ ಎಲ್ಲಾಗಿರಲಿ ಎಲ್ಲದಕ್ಕೂ ನಾನು ಮತ್ತು ಎಲ್ಲ ನಮ್ಮ ಬೆಂಬಲಿಗರಿಗೂ ಅದಕ್ಕೆ ಒಪ್ಕೊಂಡು ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀವಿ. ಪಕ್ಷದ ಹಿರಿಯರಿದ್ದಾರೆ ನಮ್ಗೆ ಆಗಾಗಲೇ ರಾಷ್ಟ್ರ ರಾಜ್ಯಾಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಎಲ್ಲದಕ್ಕೂ ನಮಗೆ ಭಾರಿ ಉತ್ಸಾಹದಿಂದ ಮತ್ತೆ ಓವರ್ವೆಲ್ಮಿಂಗ್ಲಿ ನಮಗೊಂದು ಸಪೋರ್ಟ್ ಕೊಟ್ಟಿದ್ದಾರೆ. ಯುವಕರು ಬೆಳಿಬೇಕು, ಯುವಕರು ಹೊಸ ಒಂದು ಪೀಳಿ ರಾಜಕಾರಣದಲ್ಲಿ ಬರಬೇಕು, ಒಳ್ಳೆ ಒಂದು ಹುಮ್ಮಸ್ ತರಬೇಕಂತ ಒಂದೇ ಒಂದು ಉದ್ದೇಶದಿಂದ ನಮ್ಗೆಲ್ಲರಿಗೂ ಮತ್ತೆ ಐಡಿಯಾಲಜಿಕಲಿ ಮತ್ತು ಈಗ ಏನಾಗ್ತಾ ಇರೋದು, ಈಗ ಈ ಚುನಾವಣೆ ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆ ಆಗ್ತಾ ಇರೋದು ಸಾಮಾನ್ಯ ಚುನಾವಣೆ ಅಲ್ಲ. ಈ ಚುನಾವಣೆಯಲ್ಲಿ ಪ್ರಮುಖವಾಗಿ ನೀವೆಲ್ಲರೂ ಅರ್ಥ ಮಾಡ್ಕೊಂಡು ನಮ್ಮ ಸಂವಿಧಾನ ಉಳಿಸೋದು ಎಲೆಕ್ಷನ್ ಆಗ್ತಾ ಇರೋದು ಇದು. This is not just between Congress and B J P, but this is between how to protect our constitution. ನೀವು ನೋಡ್ತಾ ಇದ್ದೀರಿ ಬಿ ಜೆ ಪಿ ಯಾವ ಮಟ್ಟಿಗೆ ಎಳೆದು ಏನೇನು ಮಾಡ್ತಾ ಇದ್ದಾರಂತ, E D, I T, C B I ಎಲ್ಲದನ್ನ ದುರುಪಯೋಗಿಸ್ಕೊಂಡು ಅವ್ರು ಚುನಾವಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಗ್ರೌಂಡ್ ಲೆವೆಲ್ನಲ್ಲಿ ದಿನ ದಿನಕ್ಕೆ ಸಪೋರ್ಟ್, ಅವ್ರಿಗೆ ಅಂತೂ ಸಪೋರ್ಟ್ ಇಲ್ಲ. ಎಲ್ಲದಕ್ಕೂ ಬೆಲೆ ಏರಿಕೆ ಆಗ್ತಾ ಇದೆ, ಜನರು ಕಷ್ಟ. ಈಗ ಈ ಕಾಲದಲ್ಲಿ ಈ ಕಾ ಈ ಕಡೆ ಎಲ್ಲ ಬರಗಾಲ ಆಗ್ತಾ ಇದೆ ಆಗಿದೆ. ಏನ್ ಮಾಡಿದ್ರು ಅವರು? ಏನಾದರೂ ನಷ್ಟ ಪರಿಹಾರ ಕೊಡ್ಸ ಕೊಟ್ರಾ?
ಪೆಂಡಿಂಗ್ ಇದೆ ಅದು. ನಮ್ಮ ಈ ಕಡೆ ಭಗವಂತ ಖೂಬಾ ಅವರು ಎಂ ಪಿ ಆಗಿ ಹತ್ತು ವರ್ಷದಿಂದ ಇಲ್ಲಿದ್ದಾರೆ, ಮಂತ್ರಿ ಆಗಿದ್ರು, ಅದು ಕೆಮಿಕಲ್ ಅಂಡ್ ಫರ್ಟಿಲೈಸರ್ ಮಿನಿಸ್ಟ್ರು. ಇಲ್ಲಿ ನೀವು ಎಲ್ಲ ಹುಮನಾಬಾದ್ ಇಂಡಸ್ಟ್ರಿಯಲ್ ಟೌನ್ ಅಲ್ಲಿ ನೋಡಿದ್ದೀರಾ ನೀವು, ಅಲ್ಲಿ ಪೊಲ್ಯೂಷನ್ ಪ್ರಾಬ್ಲಮ್, ವಾಟರ್ ಪ್ರಾಬ್ಲಮ್ ಏನ್ ಮಾಡಿದ್ರು ಅದಕ್ಕೆ? ಅದ್ರ ವಿಷಯ ಏನಾರು ಮಾಡಿದ್ರ? ಇಲ್ಲ. ಇಂಥ ಮೂಲಭೂತ ಸೌಲಭ್ಯಗಳಿಗೆ ಯಾರಿಗೂ ಗಮನ ಇಲ್ಲ, ಏನು ಮಾಡಲಿಲ್ಲ. ಅದಕ್ಕೆ ಈ ಚುನಾವಣೆ ಪ್ರಮುಖವಾಗಿ it is to save our constitution. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ನಮ್ಮ ಬೆಂಬಲ ಇದೆ. ನಾವು ಈ ಪಕ್ಷಕ್ಕೋಸ್ಕರ ಹಗಲು ರಾತ್ರಿ ದುಡ್ದು ಏನಿದೆ ಪಕ್ಷದ ಕ್ಯಾಂಡಿಡೇಟನ್ನ ಗೆಲ್ಸ್ಬೇಕಂತ ನಾವು ಎಲ್ಲ ಪ್ರಯತ್ನ ಪಡ್ತೀವಿ.
ಸರ್, ಕಾಂಗ್ರೆಸ್ನಲ್ಲಿ ಸರ್ ಕಾಂಗ್ರೆಸ್ನಲ್ಲಿ ಯಾವ ಷರತ್ತಿನೊಂದಿಗೆ ತಾವು ಏನಾದ್ರು ಷರತ್ತನ್ನ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರಾ?
ನಾಳೆ
ಏನ್ ಷರತ್ತು ಈಗ ಸದ್ಯಕ್ಕೆ ಹಾಕಗಂತೂ ಇಲ್ಲ. ಸದ್ಯಕ್ಕೆ ನಮ್ ಇರೋದು ಗುರುತು ಏನಂದ್ರೆ ಬಿಜೆಪಿ ಕೋಮುವಾದಿ ಪಕ್ಷನ ಸೋಲ್ಸ್ಬೇಕು, ಇಡೀ ರಾಜ್ಯದಲ್ಲ ದೇಶದಲ್ಲಿ ಒಂದು ಒಳ್ಳೆ ಆಡಳಿತವಾದಂಥ ಒಂದು ಯು ಪಿ ಎ ನೇತೃತ್ವದಲ್ಲಿ ಒಂದು ಸರ್ಕಾರ ತರಬೇಕಂತ ಒಂದು ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದೆ.
ಸರ್, ಬೆಳಗ್ಗೆ ತಾವು ಬರುವಂತ ಸುದ್ದಿಯನ್ನ ಕೇಳಿದ್ರೆ ಜನ ಮಾತಾಡ್ತಾ ಇದ್ರು, ಎಲೆಕ್ಷನ್ ಬಂತು ಫೈಜ್ ಸಾಬ್ ಹುಮ್ನಾಬಾದ್ ಬಂದ್ರು ಅಂದ್ರು. ಇದಕ್ಕೆ ಏನ್ ಹೇಳ್ತೀರಾ?
ಇದಂತೂ ನನ್ನ ಚುನಾವಣೆ ಅಲ್ಲಲ್ಲ, ನಾನು ಅಭ್ಯರ್ಥಿಯಾಗಿ ನಿಂತಿಲ್ಲ. ಒಂದು. ಎರಡನೇದು, ಹೋದ ಬಾರಿ ಚುನಾವಣೆ ನಮ್ಮ ಎಲೆಕ್ಷನ್ ಇತ್ತು, ಈ ಬಾರಿ ಆಯ್ತು ನಮ್ಗೆ ಏನಾದ್ರೂ ಆಗಲಿ, ಈ ಬಾರಿ ಅಂತೂ ನಾನು ಯಾರ ಪರವಾಗಿ ಬಂದು ಓಟ್ ಮತ ಕೇಳಕ್ ಬಂದಿದ್ದೀನಿ. ಇಲ್ಲಿ ಇಲ್ಲಿರೋದು ಒಂದು ಬೀದರ್ ಹುಡುಗ, ಯುವಕ, ಒಳ್ಳೆ ಯುವಕನಿದ್ದಾನೆ, ಬುದ್ಧಿವಂತ, ಬಿ ಎ ಎಲ್ ಎಲ್ ಮಾಡಿರೋದು ಒಂದು ಯುವಕ ಇದ್ದಾನೆ. ಅವನ ಪರವಾಗಿ, ಕಾಂಗ್ರೆಸ್ ಪರವಾಗಿ ಮತ ಕೇಳಕ್ ಬಂದಿದ್ದೀನಿ. ನಾನೇನು ಸ್ವಂತ ಸ್ವಾರ್ಥಕ್ಕಂತ ಸ್ವಂತ ಎಲೆಕ್ಷನ್ ಅಂತ ಮಾಡಕ್ ಬಂದಿಲ್ಲ ನಾನು.
ಸರ್, ನಿಮ್ಮ ಕಾರ್ಯಕರ್ತ ಬೆಂಬಲಿಗರಿಗೆ ಯಾವಾಗ ಸೇರ್ಪಡೆ ಮಾಡಿಸ್ತೀರಾ?
ಖಂಡಿತವಾಗಿ ಈಗ ಪ್ರತಿಕ್ರಿಯೆ ಶುರುವಾಗಿದೆ, ಎಲ್ಲರ ಹತ್ರ ಚರ್ಚೆ ಮಾಡಿ ಮುಂದೆ ಬಂದಿದ್ದಾರೆ, ಕೆಲವು ಜನ ಬಂದಿದ್ದಾರೆ. ಈಗ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಮುಖಂಡರು
ಸುಮಾರು ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ ಸರ್ ನಿಮ್ಮ ನೇತೃತ್ವದಲ್ಲಿ?
ಇದ್ದಾರೆ, ಸುಮಾರು ಎಲ್ಲರೂ ಸೇರ್ತಾರೆ. ಇಪ್ಪತ್ತಾರು ಜನ, ಇಪ್ಪತ್ತಾರು ಸಾವಿರ ಜನರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದರಲ್ಲಿ ಎಲ್ಲರೂ ಹಿರಿಯರು, ಪ್ರಮುಖರು ಎಲ್ಲರೂ ಬಂದು ನಮ್ಮ ಕೈ ಸೇರ್ಪಡೆ ಕಾರ್ಯಕ್ರಮ ಮಾಡೇ.
ನಾಳೆ ನಾಳೆ ಅದೇ ಸಭೆಯಲ್ಲೇ ತಾವು ಬೆಂಬಲಿಗರೆಲ್ಲ ಸರ್, ನಿಮ್ ಸಪರೇಟ್ ಆಗಿ ಏನ್ ಮಾಡ್ತಾರೆ?
ಇಲ್ಲ, ನಾಳೆ ಸಭೆಗೆ ನನ್ಗೆ ಯಾವುದೋ ಮಾಹಿತಿ ಇಲ್ಲ ಇನ್ನ.
ನಿಮ್ಗೆ ಯಾರು ಹೇಳೋ ಸರಿ ಆಹ್ವಾನ ಯಾರು ಕೊಡೋದು ನಿಮ್ಗೆ?
ಸರಿ, ಈಗ ಈ ಲೋಕಲ್ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಸಿಸ್ಟಮ್ ಶಿಸ್ತು ಕ್ರಮ ಇದೆಯಲ್ಲ, ಅದ್ರಲ್ಲಿ ಎಲ್ಲರಿಗೂ ಯಾವ ತರ ಅವ್ರ ಶಿಸ್ತು ಕ್ರಮದಲ್ಲಿ ಕರಿಬೇಕೋ ಅದು ಕರೀತಾರೆ. ನಮ್ಮನ್ನ ಡಿಸೈಡೆಡ್ ಪ್ರೊಸೆಸ್ ಇದೆ.
ಆಲ್ರೆಡಿ ಡಿಸೈಡೆಡ್ ಅದಾವ.
This is a national party, regional party ಅಲ್ಲಲ್ಲ, ಇದೊಂದು ನ್ಯಾಷನಲ್ ಪಾರ್ಟಿ. ಆ ನ್ಯಾಷನಲ್ ಪಾರ್ಟಿಯಲ್ಲಿ ಒಂದು ಪ್ರೊಸೆಸ್ ಇದೆ, ಆ ಪ್ರೊಸೆಸ್ ಮುಖಾಂತರ ಎಲ್ಲರಿಗೂ ಒಂದು ಅವಮಾನ ಕೊಡ್ತಾರೆ.
ಈಶ್ವರ್ ಈಶ್ವರ್ ಖಂಡ್ರೆ ಇರುವಂತ ಪೋಸ್ಟರ್ ಆಗಿರ್ಬೋದು, ಲೋಕಲ್ ನಲ್ಲಿರುವಂತ ಯಾವುದೇ ಲೀಡರ್ಸ್ಗಳು, ವಿಧಾನ ಪರಿಷತ್ ಸದಸ್ಯರ ಫೋಟೋ ಕಾಣಿಸ್ತಾ ಇಲ್ಲ.
ಈಗ ನಾನು ಒಂದು ಹೇಳ್ತೀನಿ ಮಾಧ್ಯಮ ಸ್ನೇಹಿತರ ಮುಖಾಂತರ, ಈಗಾಗಲೇ ನಾನು ಪಕ್ಷ ಸೇರ್ಪಡೆ ಆಗಿದ್ದೀನಿ. ಇಲ್ಲಿ ಹುಮನಾಬಾದ್ನಲ್ಲಿ ಆಲ್ರೆಡಿ ಒಂದು ಕಾಂಗ್ರೆಸ್ ಒಂದು ಬೇಸ್ ಇದೆ, ಆಯ್ತಾ? ಈಗ ನಮ್ಗೆ ಯಾರೋ ಯುವಕರು, ಯಾರೋ ನಮ್ಮ ಬೆಂಬಲಿಗರು ಏನೋ ಒಂದು ಪೋಸ್ಟರ್ ಮಾಡಿದ್ದಾರೆ. ಬನ್ನಿ ಬನ್ನಿ ಸರ್, ಸರ್ ಬನ್ನಿ, ಇದರಲ್ಲಿ ಬನ್ನಿ ಬನ್ನಿ ಸರ್. ಯಾರಿಗೂ ಏನೋ ಉದ್ದೇಶದಿಂದ ಇಲ್ಲ, ಯಾವುದೇ ತರ ನೀವು ಮಾಧ್ಯಮ ಸ್ನೇಹಿತರು ದಯವಿಟ್ಟು ಇದ್ರ ಬಗ್ಗೆ ಏನು ಗೊಂದಲ ಸೃಷ್ಟಿ ಮಾಡಬೇಡ್ರಿ. ಇದೇನಿಲ್ಲ ಇದರಲ್ಲಿ. ಇನ್ನು ಬನ್ನಿ ಬನ್ನಿ ಸರ್.
ಅಂದ್ರೆ ಅಭಿಮಾನಿಗಳು ದೋಷ ಅದ, ಅಭಿಮಾನಿಗಳು ಮಾಡಿರೋ ದೋಷ
ಸರ್ ಯಾರೋ ಮಾಡೋರೆ ಅದು ಅದೇನಿದೆ ಮುಂದೆ ಹೋಗಿ ಎಲ್ಲ ಸರಿಪಡಿಸೋಣ. ಅದಕ್ಕೆ ಏನೇ ಅದ್ರ ಮುಂದೆ ಏನಿದೆ ಅದು ಖಂಡಿತವಾಗಿ ಪಕ್ಷದ ಒಂದು ಸಿಸ್ಟಮ್ ಇದೆ, ಪ್ರೋಟೋಕಾಲ್ ಇದೆ, ಅದನ್ನ ಖಂಡಿತವಾಗಿ ನಾವು ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಸೇ ಇದು ಮಾಡ್ಕೊಂಡು ಹೋಗ್ತೀವಿ.
ಅದು ನಿಮ್ ಗಮನಕ್ಕೆ ಇರ್ಲಾರ್ದೇನೆ ಆಗಿರ್ತದೆ.
ಹೌದು.
ಹಾಂ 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 ಬರಾಬರ ಬರ ನಮ್ಮ ಎದುರೇ ಆಗ್ಯದ, ನಾವು ನೋಡಿದೆ.
ಸರ್, ಕೊನೆಯದಾಗಿ ಆ, ಮುಂಬರುವ ವಿಧಾನ- ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ ಸಿ ಎಂ ಫೈಜ್ ಅವರು ಕಾಂಗ್ರೆಸ್ ಆಕಾಂಕ್ಷಿ ಆಗ್ತಾರ?
ಈಗ ನೋಡಿ, ನಾಲ್ಕು ವರ್ಷ ಅದಾವ, ಇನ್ನ ಇನ್ನ ನಾಲ್ಕು ವರ್ಷ ಅದಾವೆ ಮುಂದ್ಬರೋ ಚು ಚುನಾವಣೆ.
ಮುಂದಿನ
ನಮ್ಗೆ ಈಗ ಇರೋದು ಸದ್ಯಕ್ಕೆ ಇರೋದು ಏನಂದ್ರೆ twenty four M P election. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ಎಲೆಕ್ಷನ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ನೀವು. ಈಗ ಅಸೆಂಬ್ಲಿ ಎಲೆಕ್ಷನ್ ಅಲ್ಲ ಇದು, ಇದು ನಮ್ದು ಏನಿದೆ ಇಲ್ಲಿ ಏನಾದ್ರೂ ನಮ್ ಸ್ವಂತ ಭಿನ್ನಾಭಿಪ್ರಾಯ ಎಲ್ಲ ಬಿಟ್ಟು ನಾವು ಪಕ್ಷಕ್ಕೋಸ್ಕರ ಒಂದು ಎಂ ಪಿ ಎಲೆಕ್ಷನ್ ಮಾಡ್ತಾ ಇರೋದು. It is not assembly election.
Sir अगर
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
सर आपको पार्टी अगर उम्मीदवार बनाती है कांग्रेस सत्ता से, तो क्या आप इंतजाम में ठहरेंगे
देखिए कब बनेगा ये, कब है ये, तो तब बात करेंगे ना।
दो हज़ार अट्ठाईस में?
चार साल है अभी, आप काय को इतना
ಇಲ್ಲ, ಅವಾಗೆ ಆದ್ರೂ ಅವ್ರಿಗೆ ಪಾರ್ಟಿ ಕೊಟ್ರೆ ನೀವು
ತಾವು ಮಾಡ್ತಿರುವ ಕಾರ್ಯಗಳನ್ನ
ಇಲ್ರಿ. ಸಿ ದಯವಿಟ್ಟು ನೋಡಿ, ಇಲ್ಲಿ ಇಲ್ಲಿರೋರು ಒಂದು ಹಾಳಿ ಶಾಸಕರು ಇದ್ದಾರೆ, ರಾಜಶೇಖರ್ ಪಾಟೀಲ್ ಸಾಹೇಬ್ ಕಾಂಗ್ರೆಸ್ ಅಭ್ಯರ್ಥಿ, ಹಿರಿಯರು ಅದಾರೆ. ಅವ್ರಿಗೂ ನಮಗೂ ವೈಯಕ್ತಿಕವಾಗಿ ಏನೂ ಭಿನ್ನಾಭಿಪ್ರಾಯ ಇಲ್ಲ. Politically yes, we fought election. ಒಂದು ಪಕ್ಷದಿಂದ ನಾನು ನಿಂತಿದ್ದೆ, ಅವ್ರು ಒಂದು ಪಕ್ಷದಿಂದ ನಿಂತಿದ್ರು, ಇನ್ನು ಬೇರೆ ಕಡೆಯಿಂದ ಬೇರೆ ಪಕ್ಷದ ಎಲ್ಲ ಅಭ್ಯರ್ಥಿ ಆಗೇ ಆಗ್ತವೆ. ಅದಕ್ಕೆ ಈ ಎಲೆಕ್ಷನ್ಗೂ ಲೋಕಸಭಾ ಎಲೆಕ್ಷನ್ಗೂ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಂಬೇಡ್ರಿ ನೀವು. ಈಗಿರೋದು ಏನಂದ್ರೆ ನಮಗೆ ಭಗವಂತ ಖೂಬಾ ಸಾಹೇಬ್ರು ಒಂದ್ ಕಡೆ ಕ್ಯಾಂಡಿಡೇಟ್, ಇನ್ನೊಂದ್ ಕಡೆ ಕ್ಯಾಂಡಿಡೇಟ್ ಇರೋದು ಸಾಗರ್ ಖಂಡ್ರೆ. ಸೊ ಈ ಇಬ್ಬರು ಕ್ಯಾಂಡಿಡೇಟ್ ಮಧ್ಯದಲ್ಲಿ ನಾವು ಒಳ್ಳೆ ಒಂದು ಅಭ್ಯರ್ಥಿ, ಒಳ್ಳೆ ಒಂದು ಯುವಕ, ಒಳ್ಳೆ ಒಂದು ಆಡಳಿತದ ಒಂದು ಸರ್ಕಾರ ಬರಬೇಕು, ಕೋಮುವಾದಿ ಪಕ್ಷಗಳನ್ನ ನಾವು ಪರಿಗಣಿಸ್ಬೇಕು. ಇದೇನ್ ಜಾತಿ ಪಾತಿ ಬಿಟ್ರೆ ಬೇರೆ ಏನೂ ಮಾಡೋಕ್ಕಾಗ್ತಲ್ಲ ಬಿಜೆಪಿಗೆ. ಅವ್ರ ಹತ್ರ ತಾವು ಕೇಳಿದ್ರೆ ಏನ್ರಿ ಏನಿದೆ ಅಂತ, ಏನ್ ಅವ್ರದ್ದು ಏನ್ ಮ್ಯಾನಿಫೆಸ್ಟೋ ನೋಡಿದ್ರ ಅದ್ರ ಬಗ್ಗೆ ಚರ್ಚೆ ಮಾಡಿ ನೀವು. ಅದನ್ನ ಇದು ಈ ಮೆಸೇಜ್ನ ಜನರತ್ತಿಗೆ ನೀವು ತಲುಸ್ಬೇಕು. ಸುಮ್ ಸುಮ್ಮನೆ ಪೋಸ್ಟರ್ಗಳು ಎಲ್ಲ ಕಡೆ ಹೋದ್ರೆ ಮೋದಿ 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 ಅಂತ ಸೋಷಿಯಲ್ ಮೀಡಿಯಾ ಎಲ್ಲ ಅವರಿದ್ದಾರೆ, ಬಟ್ ಗ್ರೌಂಡ್ ನಲ್ಲಿ ಬಿಜೆಪಿದ ಅಂತ ವೇವೇ ಇಲ್ಲ.
ಇಲ್ಲ, ಈಗ ಅವ್ರು ಕೇಳಿದ್ದೇನು ಗೊತ್ತಾ, ನಿಮ್ಮಿಬ್ಬರ ಮಧ್ಯೆ ಡಿಫ್ರೆನ್ಸ್ ಅವ ಅಂತ, ಡಿಫ್ರೆನ್ಸಸ್ ಅದಾವ
ಆ ಡಿಫ್ರೆನ್ಸಸ್ ಎಲೆಕ್ಷನ್ ನೋಡಿ, ಅಸೆಂಬ್ಲಿ ಎಲೆಕ್ಷನ್ ಆಯ್ತು, ಡಿಫ್ರೆನ್ಸಸ್ ಮುಗೀತು.
ಇಲ್ಲ ಇಲ್ಲ ಕೇಳ ಅದ ಅಂತ ಹೇಳ್ತಾ ಇಲ್ಲ ಅವರು.
ಹ್ಮ್
ನಿಮ್ಮಿಬ್ಬರ ಮಧ್ಯೆ ಡಿಫ್ರೆನ್ಸ್ ಇವೆ ಅನ್ನುವಂಥದ್ದು ಒಪಿನಿಯನ್ ಅದ ಅವ್ರದ್ದು.
ಹ್ಮ್ ಇನ್ನ ನಾಲ್ಕು.
ಬೈ ಚಾನ್ಸ್ ಪಕ್ಷ ಕೊಟ್ರೆ ನೀವು ಇರ್ತೀರೋ ಇಲ್ಲ?
ಇನ್ನ ನಾಲ್ಕು ವರ್ಷ ಅದಾವ ರೀ, ನೀವು ಯಾಕೆ ಇದನ್ನ ಯಾಕೆ ಇದನ್ನ ಕಾಂಪ್ಲಿಕೇಟ್ ಮಾಡ್ತೀರಿ ನೀವು?
ಇಲ್ಲಿ ಈಗ ತಯಾರಿ ಮಾಡ್ಬೋದಲ್ಲ, ತಯಾರಿ ಈಗ ಅಂದ್ರೆ ಕೊಟ್ರೆ ಇಲ್ಲ.
ಏ ಈಗ ಆಗಲ್ರಿ, ಏ ಒಳ್ಳೆ ಇನ್ನ ಸಿ ಎಂ ಇಬ್ರಾಹಿಂ ಅವ್ರು ಮಾಡ್ತಾ ಇಲ್ಲ, ಅದು ಸಿ ಎಂ ಫೈಜ್ ಮಾಡ್ತಾ ಇರೋದು.
ಪೂಜೆಗೆ ಅವರೇ ಬಂದ್ರು.
ಹೌದು, ಪೂಜೆಗೆ ಅವ್ರು ಬಂದಿದ್ರು ಆಯ್ತಾ, ಸಿ ಎಂ ಫೈಜ್ ಮಾಡ್ತಾ ಇರೋದು. ಆಫ್ಟರ್ ಚುನಾವ ಅಸೆಂಬ್ಲಿ ಲೋಕಸ ಅಸೆಂಬ್ಲಿ ಚುನಾವಣೆ ಆದ ನಂತರ ನಾನು ಅದನ್ನ ಪ್ರಾಜೆಕ್ಟ್ ರಿಪೋರ್ಟ್ ಸಿಂಗಲ್ ವಿಂಡೋ ಏಜೆನ್ಸಿನಲ್ಲಿ ಉದ್ಯೋಗ ಮಿತ್ರದಲ್ಲಿ ಅಪ್ರೂವಲ್ ಕೊಟ್ಟಿದ್ದೀನಿ. ಆ ಪ್ರೊಸೆಸ್ ನಡೀತಾ ಇದೆ. ಯಾಕಂದ್ರೆ it's an industry, ಹಲವಾರು ಎನ್ ಒ ಸಿಗಳು ಬರಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ಬೇಕು, ಎಲ್ಲ ಅದು ಸಿಂಗಲ್ ವಿಂಡೋ ಏಜೆನ್ಸಿಲಿ ಪ್ರೊಸೆಸ್ ನಡೀತಾ ಇದೆ. ಒಂದು. ಎರಡನೇದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ದೆ. ಈಗಾಗಲೇ ನಮ್ಮ ಸಂಸ್ಥೆಯಿಂದ ನಾನು ರಾಮರಾಜ್ ಕಾಲೇಜ್ ರಮಣ್ ರಾಜ್ ಕಾಲೇಜ್ ಹತ್ರ ಒಂದು ಜಾಗ ಪರ್ಚೇಸ್ ಮಾಡಿದ್ದೀನಿ, ರಿಜಿಸ್ಟ್ರು ಆಗೋಗಿದೆ, ಅದ್ರದ್ದು ಪ್ಲ್ಯಾನು ನಡೀತಾ ಇದೆ.
ಈಗಾಗಲೇ ಚು ಅಸೆಂಬ್ಲಿ ಚುನಾವಣೆ ಆಗಿ ಒಂದು ಎಂಟು ತಿಂಗಳಾಗಿದೆ, ಎಂಟು ಒಂಬತ್ತು ತಿಂಗಳು ಆಗಿರೋದು. ಎಲ್ಲದಕ್ಕೂ ಒಂದು ಸಮಯ ಸಂದರ್ಭ ಆಗುತ್ತೆ. ಹಾ, ಸ್ವಲ್ಪ ಡಿಲೇ ಆಗ್ತಾ ಇದೆ, ಯಾಕಂದ್ರೆ ಪ್ರೊಸೆಸ್ ಇದೆ. ಏಳ್ನೂರು ಕಿಲೋಮೀಟರ್ ಇದೆಯಲ್ಲ ಬೆಂಗಳೂರಿಗೂ ಇದಕ್ಕೂ. ನಾನು ಆಗ್ಲೇ ಹೇಳಿದ್ದೆ, ಬೆಂಗಳೂರಿಂದ ಇಲ್ಲಿ ಬಂದಿದ್ದೀನಿ ಏಳ್ನೂರು ಕಿಲೋಮೀಟರ್, ಒಂದೊಂದು ಕಿಲೋಮೀಟರ್ ಲೆಕ್ಕ ಹಾಕೊಂಡೇ ಬಂದಿರೋದು. ಏನೋ ಇಲ್ಲಿ ಮಾಡ್ಬೇಕಂತ ಸ್ವಂತ ಶಕ್ತಿಯಿಂದ, ಸ್ವಂತ ಇಚ್ಛೆ ಶಕ್ತಿಯಿಂದ ಬಂದಿರೋದು. ಅದು ಮಾಡೇ ಮಾಡ್ತೀವಿ ಅಂತ ಪೂರ್ಣ ವಿಶ್ವಾಸ ನಾನು ನಿಮ್ಮ ಮುಖಾಂತರ ಜನರಿಗೆ ಮತ್ತೆ ಎಲ್ಲರಿಗೂ ಒಂದು ಮೆಸೇಜ್ ಹೋಗ್ಲಿ ಅಂತ ಹೇಳಕ್ ಬಯಸ್ತೀನಿ.
ಸರ್, ಬಹಳಷ್ಟು
ಎಲ್ಲ ಬಹಳಷ್ಟು ನಮ್ಮ ಕೈಯಿಂದ, ನಮ್ಮ ಶಕ್ತಿಯಿಂದ ಒಂದಲ್ಲ ಎರಡಲ್ಲ ಸುಮಾರು ಕಡೆ ಜನರು ಒಂದು ಇದಿತ್ತು, ರೆಸ್ ಬೇಕಾಗಿತ್ತು, ಜನರು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಅವ್ರು ಕೇಳಿದ್ರು. ಆ ಮಟ್ಟಿಗೆ ಏನಿದೆ ನಮ್ಮ ಕೈಯಿಂದ ಮಾಡಿದ್ವಿ. ಈಗ ಜನ ಅದಕ್ಕೆ ಏನು ಮಾಡೋರೆ, ಮುಂದೆ ಹೋಗಿ ಅದನ್ನ ಇನ್ನ ದೊಡ್ಡ ಮಾಡಬೇಕು, ಬೆಳೆಸ್ಬೇಕು, ಒಳ್ಳೇದು ಮಾಡ್ಬೇಕಂತ ಅವ್ರವ್ರ ಒಂದು ಇಚ್ಛೆ ಶಕ್ತಿಯಿಂದ, ಇಚ್ಛೆಯಿಂದ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನನ್ನ ಹತ್ರ ಏನಾದ್ರು ಬಂದ್ರೆ, ನನ್ನ ಸಹಕಾರ ಏನಾದ್ರು ಬೇಕಾದ್ರೆ ಇನ್ನಷ್ಟು ಮಾಡಕ್ಕೆ ತಯಾರಿದ್ದೀನಿ. ಇಲ್ಲ ಅವರೇ ಸ್ವತಃ ಬಂದು ಹೇಳೋರು ಇಂಥ ಇಂಥ ಡೇಟ್ಗೆ ನಾವು ಇನಾಗ್ರೇಟ್ ಮಾಡ್ತೀವಿ, ನೀವು ಬರಲೇಬೇಕು, ಅದಕ್ಕೂ ತಯಾರಿದ್ದೀವಿ.
ಕೆಲವೊಂದ್ ಕಡೆ ಇದ್ದ ಮೂರ್ತಿಗಳನ್ನು ತೆಗೆದಾಕ್ಬಿಟ್ರು, ಹೊಸ ಕೊಡಿಸ್ತೇನೆ ಅಂತ.
ಹೌದು, ಅದ್ರ ಬಗ್ಗೆ ನನ್ನ ಮಾಹಿತಿ ಇಲ್ಲ.
ಸರ್, ಹೈಕಮಾಂಡ್ ಏನಾದ್ರು ನಿರ್ದೇಶನ ನೀಡಿದೆನಾ ಇಲ್ಲೇ ನೀವು ಹೋಗಿ ಪ್ರಚಾರ ಮಾಡಿ ಅಂತ ಹೇಳಿ?
ಖಂಡಿತ ಈಗ ಈಗಾಗಲೇ ಬೆಂಗಳೂರು ಸೆಂಟ್ರಲ್ನಲ್ಲಿ ಪ್ರಚಾರ ಮಾಡ್ತಾ ಇದ್ದೀನಿ, ನೀವು ನೋಡಿರ್ಬೋದು ಮಾಧ್ಯಮ ಮುಖಾಂತರ. ಬೆಂಗಳೂರು ರೂರಲ್ನಲ್ಲಿ ಪ್ರಚಾರ ಮಾಡಿದ್ದೀನಿ ಅಲ್ಲಿ. ಈಗ ಹುಮ್ನಾಬಾದ್ ಕಡೆ ಬಂದಿದ್ದೀನಿ, ಬೀದರ್ಗಲ್ಲಿ. ಈಗ ಇಲ್ಲಿರೋರು ಕ್ಯಾಂಡಿಡೇಟು ಅವ್ರಿಗೆ ಎಷ್ಟು ಮಟ್ಟಿಗೆ ನಮ್ಮ ಸಹಕಾರ, ನಮ್ಮನ್ನ ಎಲ್ಲೆಲ್ಲಿ ಉಪಯೋಗಿಸ್ಕೊಳ್ಬೇಕು ಅದು ಅವ್ರಿಗೆ ಬಿಟ್ಟಿದ್ದು, ಮತ್ತೆ ಹೈಕಮಾಂಡ್ ಬಿಟ್ಟಿದ್ದು. ನಮ್ಗೆ ಎಲ್ಲೇ ರೆಸ್ಪಾನ್ಸಿಬಿಲಿಟಿ ಕೊಡ್ತಾರೆ ಆ ರೆಸ್ಪಾನ್ಸಿಬಿಲಿಟಿಯನ್ನ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ ಹಂಡ್ರೆಡ್ ಪರ್ಸೆಂಟ್ ನಿಭಾಯಿಸಕ್ಕೆ ತಯಾರಿದೆ.
ಸರ್, ಹೇಗಂತ ಸರ್ ನಿಮ್ಗೆ?
ಈ ಇದೇನಾಗಿದೆ ಅಂದ್ರೆ, ಇದೇ ಪ್ರಶ್ನೆ ನಾವು ನಮಗಿಂತ ಪಕ್ಷದ ಹಿರಿಯರ ಹತ್ರ ಕೇಳ್ಬೇಕು ನೀವು. ಈ ಕುಮಾರಸ್ವಾಮಿ ಸಾಹೇಬ್ರು ಇರ್ಲಿ, ಇದೇ ಹುಮನಾಬಾದ್ ಕ್ಷೇತ್ರದಲ್ಲಿ ಬಂದು ಮೋದಿ ಅಮಿತ್ ಶಾ ಬಗ್ಗೆ ಎಷ್ಟು ಏನೇನು ಮಾತಾಡಿದ್ರೆ ನಿಮ್ಗೆಲ್ಲ ಮಾಧ್ಯಮದಲ್ಲಿ ರೆಕಾರ್ಡ್ ಆಗಿದೆ ಅದು. ಅದೇ ಅಮಿತ್ ಶಾ ಒಟ್ಟಿಗೆ ಹೆಂಗ್ ಇವರು ಮೋದಿ ಒಟ್ಟಿಗೆ ದೇವೇಗೌಡರು ಯಾವತ್ತೂ ಸಹ ಇಡೀ ರಾಜ್ಯ ಅವ್ರ ಪೊಲಿಟಿಕಲ್ ಲೈಫ್ನಲ್ಲಿ ಬಿಜೆಪಿನ ಎದುರು ಹಾಕೊಂಡು ಮಾಡಿರೋದು, ಕೋಮುವಾದಿ ಪಕ್ಷಗಳನ್ನ ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ನ, ಸೆಕ್ಯುಲರ್ ಪ್ರಿನ್ಸಿಪಲ್ಸ್ನ ಅವ್ರು ಎತ್ತಿ ಹಿಡಿದು ಇದು ಮಾಡಿರೋದು, ಪಾಲಿಟಿಕ್ಸ್ ಮಾಡಿರೋದು. ಈಗ ಒಟ್ಟಿಗೆ ಒಂದೇ ಸಭೆಯಲ್ಲಿ ಒಂದೇ ಸ್ಟೇಜ್ನಲ್ಲಿ ಮೋದಿ ಬಿಟ್ರೆ ಯಾರು ಇಲ್ಲ ಅಂದ್ರೆ ಅದು ಹೆಂಗೆ? ಅವ್ರ ಹತ್ರ ಕೇಳೋದು ಪ್ರಶ್ನೆ ಇದು. ನಾವಂತೂ ಒಂದು ಸಾಮಾನ್ಯ ಕಾರ್ಯಕರ್ತ, ನಮ್ದು ಒಂದು ಸಿದ್ಧಾಂತ ನಾವು ಬಿಟ್ಟು ಹೋಗ್ಲಿಲ್ಲ. ನಮ್ಗೊಂದು ಅವಕಾಶ ಇದೆಯೇನು ಅವ್ರ ಒಟ್ಟಿಗೆ ಮರ್ಜ್ ಆಗ್ಬೇಕು? ಇಲ್ಲ, ಪಕ್ಷ ಮುಖ್ಯ ಅಲ್ಲ, ಸಿದ್ಧಾಂತ ಮುಖ್ಯ.
ಅಂದ್ರೆ ಜೆ ಡಿ ಎಸ್ ಪಕ್ಷ ಸೆಕ್ಯುಲರಿಸಂ ಹೋಗಿದೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಸೆಕ್ಯುಲರ್ ಎಲ್ಲಿದೆ ಈಗ? ಸಂಘಿ ಇದೆ, ನೀವು ನೋಡಿ ಎಲ್ಲ ಬಾವುಟದಲ್ಲಿ ಎಲ್ಲಿದೆ ಅವ್ರ ಚಿಹ್ನೆ ಚಿಹ್ನೆನೇ ಕಾಣಿಸ್ತಾ ಇಲ್ಲ. ಎಲ್ಲ ಕಡೆ ಕೇಸರಿ ಶಾಲೆ. ಈಗ ಪಕ್ಕದಲ್ಲಿ ನಮ್ಮ M A sitting M L A ಇದ್ರು, ಅವರು ಹೋಗಿ ಬಿಜೆಪಿ ಪಕ್ಷಕ್ಕೋಸ್ಕರ ವೋಟ್ ಮತ ನೀಡಿ ಅಂತ ಕೇಳ್ತಾರೆ. ಹೆಂಗೆ ಅದು? ಅದು ಅವ್ರು ಬಿಟ್ಟಿದ್ದು, ಅವ್ರು ಹೆಂಗ್ ಕೇಳೋದು? ಯಾರು ಜೆ ಡಿ ಎಸ್ ಪ್ರಮುಖರಂತ ಯಾರು ಹೇಳ್ತಾವ್ರು? ಅವ್ರದ್ದು ಏನಿದೆ ಸ್ವಂತ ವರ್ಚಸ್ ಅಂತ ಎಸ್ಟಾಬ್ಲಿಷ್ ಮಾಡ್ಕೊಂಡು ಚುನಾವಣೆ ಆಯ್ತು. ಎಲ್ಲರೂ ಬಂದು ಒಂದು ಕೌನ್ಸಿಲರ್ ಚುನಾವಣೆಗೆ ಪಕ್ಕದವ್ರು ಒಂದು ಎಮ್ ಎಲ್ ಎನು ಬಂದು ನಿಂತು ಮಾಡಿದ್ರು.
ಪಕ್ಕದಿಂದ ಒಂದು ಎಮ್ ಎಲ್ ಎ ಬಂದು ಒಂದು ಕೌನ್ಸಿಲರ್ ಬೈ ಎಲೆಕ್ಷನ್ ಮಾಡಿದ್ರು. ಎಲ್ಲಾ ಹಿರಿಯರು, ಎಲ್ಲಾ ಪಕ್ಷದ ಮುಖಂಡರು, ಜೆ ಡಿ ಎಸ್ ಪಕ್ಷದ ಮುಖಂಡರು. ಆ ಎಲೆಕ್ಷನ್ಗೆ ನಾನ್ ಬರಲಿಲ್ಲ. ಎಷ್ಟು ಮತ ಬಂತು? ಅದೇ ಒಂದ್ ತಿಂಗಳು ಎರಡು ತಿಂಗಳು ಬಿಫೋರ್ ನಮ್ ಅದೇ ಬೂತ್ನಲ್ಲಿ ಎಷ್ಟು ಬೂತ್ ಬಂತು ನಮಗೆ? ಸಿ ಎಂ ಫೈಸ್ಗೆ ಎಷ್ಟು ವೋಟ್ ಬಂತು ಅದೇ ಬೂತ್ನಲ್ಲಿ? ಇವ್ರು ಎಲೆಕ್ಷನ್ ಮಾಡಿರೋದು ಎಷ್ಟು ಬಂತು ಬೂತ್? ಅದು ಜನರ ಮುಂದೆ ಇದೆ, ಅದಕ್ಕೆ ನಾನು ಹೇಳಲ್ಲ. ಒಂದ್ ಹೇಳಕ್ ಬಯಸ್ತೀನಿ, ಈ ಪಕ್ಷದ ಮುಖಂಡರು ಇದಾರಲ್ಲ, ನಾನು ಅಭ್ಯರ್ಥಿರಾಗಿ ನಾನು ಒಂದು ಪಕ್ಷದ ಯಾರೋ ಒಬ್ಬ ಇಲ್ಲಿ ಇರೋದು ಹಳ್ಳಿ ಒಂದು ಪ್ರಮುಖರು ಪಕ್ಷಕ್ಕೋಸ್ಕರ ಒಂದು ಸ್ಥಳ, ಒಂದು ಆಫೀಸ್ಗೆ, ಒಂದು ಕಚೇರಿಗೆ ಒಂದು ಇದು ನೀಡಿದ್ರು ಪ್ಲಾಟ್. ಆ ಪ್ಲಾಟ್ಗೆ ಸೈಟ್, ಅದಕ್ಕೆ ಗುದ್ದಲಿ ಪೂಜೆನ ಆಗಿತ್ತು. ಅದ್ ಏನಾಗಿದೆ ಸ್ವಲ್ಪ ಕೇಳ್ಕೊಡ್ರಿ ಅದನ್ನ. ಅಟ್ಲೀಸ್ಟ್ ನಮ್ ಬಿಡಿ, ಪಕ್ಷಕ್ಕೋಸ್ಕರ ಮಾಡಿದ್ರಲ್ಲ, ಹೋಗಿ ಆ ಪ್ರಮುಖರ ಹತ್ರ ಅದನ್ನ ಪಕ್ಷ ಇದರಲ್ಲಿ ರಿಜಿಸ್ಟರ್ ಮಾಡಿ ಅಲ್ಲೊಂದು ಆಫೀಸ್ ಕಟ್ಟಕ್ಕೆ ಹೇಳಿ. ಇದಾರಲ್ಲ ಹಿರಿಯರು, ಪಕ್ಷದ ಆಫೀಸ್ ಕಟ್ಟಕ್ಕೆ ಹೇಳಿ. ಅಲ್ಲಿ ನೀವೆಲ್ಲರೂ ಮಾಧ್ಯಮ ಮುಖಾಂತರ ನೋಡಿದೀರ ನೀವು.
ರಾಜೀನಾಮೆ ಕೊಟ್ಟರು ಯಾರು ಕೊಟ್ಟಿದ್ರು?
ಯಾರು ಆ ರಾಜೀನಾಮೆ ಮತ್ತೆ ಪ್ಲಾಟ್ ಅಂತೂ ಇವ್ರು ಓಪನ್ ಘೋಷಣೆ ಮಾಡಿದ್ರಲ್ಲ, ಗಿಫ್ಟ್ ಮಾಡಿದೀರ ಅಂತ ಹೇಳೋರಲ್ಲ, ಅದನ್ನ ಬಗ್ಗೆ ಒಂದು ಚರ್ಚೆ ಮಾಡಕ್ಕೆ ಹೇಳಿ, ಅದನ್ನ ಕ್ಲಿಯರ್ ಮಾಡ್ಕೊಳಕ್ ಹೇಳಿ. ಪಕ್ಷಕ್ಕೋಸ್ಕರ ಅಲ್ವಾ ಅದು? ಕ್ಯಾಂಡಿಡೇಟ್ ಬಿಡಿ, ಪಕ್ಷಕ್ಕೋಸ್ಕರ ಇದ್ರೆ ಅದನ್ನ ಪ್ರಯತ್ನ ಮಾಡಕ್ ಹೇಳಿ. ಅದ್ರ ಬಗ್ಗೆ ಏನಾದ್ರು ಪ್ರಯತ್ನ ಪಟ್ರ? ಅದನ್ನ ದಯವಿಟ್ಟು ಆ ವಿಷಯನ ತೆಗೆಯಕ್ಕೆ ಹೇಳಿ.
ಸರ್, ಮುಂದೆ ಕಾಂಗ್ರೆಸ್ ಇದೇ ಮುಂದೆ ಕಾಂಗ್ರೆಸ್ ಬಿಜೆಪಿ ಮೈತ್ರಿ ಆದ್ರೆ ಮುಂದೆ ನಿಮ್ಮ ಸಿದ್ಧಾಂತ ಮುಂದುವರಿಸ್ತಾರೆ ಪಕ್ಷ.
ಕಾಂಗ್ರೆಸ್ಸು ಬಿಜೆಪಿ ಮೈತ್ರಿ ಆಗಿದ್ರೆ
ಒಂದ್ ವೇಳೆ ಆಯ್ತಂದ್ರೆ
ಏ ಅಸಾಧ್ಯ ವಿಷಯ ನೀವು ಹೇಳ್ತೀರಲ್ರಿ. ಆ ಅಸಾಧ್ಯ ವಿಷಯ, ಬಿಜೆಪಿ ಮತ್ತೆ ಕಾಂಗ್ರೆಸ್ ಮೈತ್ರಿ ಆಗತ್ತಾ? ಈ ಎರಡು ರಾಷ್ಟ್ರೀಯ ಪಕ್ಷಗಳು
ಇಲ್ಲ, ಅವ್ರ ಪ್ರಶ್ನೆ ಕರೆಕ್ಟ್ ಕೇಳೋದು, ಅವ್ರು ಕೇಳೋದು ಕರೆಕ್ಟ್ ಅದ.
ನೋಡಿ, ಯಾವತ್ತೂ ಸಹ ನಾವು ರಾಜಕಾರಣಿ ಒಂದು ಸಿದ್ಧಾಂತ, ತತ್ವ ಸಿದ್ಧಾಂತದಲ್ಲಿ ಮಾಡಿ ಮಾಡ್ತಾ ಇರೋದು. ಎಲ್ಲಾದ್ರೂ ನಮ್ಮ ಸಿದ್ಧಾಂತಕ್ಕೆ ಏನಾದರೂ ಒಂದು ಧಕ್ಕೆ ಬಂದಿದ್ರೆ ಖಂಡಿತವಾಗಿ ನಾವು ಅದನ್ನ ಆ ಆ ಟೈಮ್ನಲ್ಲಿ ಒಂದು ತೀರ್ಮಾನ ತಗೊಳ್ತೀವಿ.
ರಾಜಕೀಯವಾಗಿ ಯಾರು ವೈರಿಗಳಾಗಿರಂಗಿಲ್ಲ ರಾಜಕೀಯವಾಗಿ.
ಹಾ ಸಿದ್ಧಾಂತ ಬಿಟ್ಟು ನಾವು ಏನು ಮೀರಂಗಿಲ್ಲ.
ಸರ್, ಕೊನೆ.
ಅಧಿಕಾರಕ್ಕೋಸ್ಕರ ನಾವು ರಾಜಕಾರಣ ಎಲ್ಲ ರಾಜಕೀಯ ರಾಜಕೀಯ ಜೀವನದಲ್ಲಿ ಇಲ್ಲ.
ಹುಮ್ನಾಬಾದ್ ಕ್ಷೇತ್ರದಲ್ಲಿ ತಮ್ಮೆಲ್ಲ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಇಡೀ ಹುಮನಾಬಾದ್ ಮಹಾ ಜನತೆಗೆ ಇದೇ ಹೇಳೋದು, ಒಂದು ಬಾರಿ ನೀವು ನನ್ನನ್ನು ಸ್ವೀಕರಿಸಿ ನಮ್ಮ ಮೇಲೆ ವಿಶ್ವಾಸ, ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಆಶೀರ್ವಾದ ಮಾಡಿ ನೀವು ಇಪ್ಪತ್ತಾರು ಸಾವಿರ ಮತಗಳನ್ನು ನೀವು ನಮ್ಮ ಮೇಲೆ ಹಾಕಿದ್ರೆ ಧನ್ಯವಾದ ಹೇಳಿ. ಅದೇ ಥರ ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು ನೀವು. ಈ ಬರೋ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ನಮ್ಮ ಸಿದ್ಧಾಂತ ಮತ್ತೆ ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನ ಉಳಿಸೋದು ಎಲೆಕ್ಷನ್ ಆಗ್ತಾ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಯಾವುದೇ ಥರದ್ದು ತಲೆಯಾಗಿ ಇದು B J P versus Congress ಅಂತಕ್ಕಿಂತೂ ನಮ್ಮ ಸಂವಿಧಾನ ಉಳಿಸೋದು ಎಲೆಕ್ಷನ್ ನಡೀತಾ ಇದೆ. ಇದ್ರ ಬಗ್ಗೆ ನೀವು ಚಿಂತೆ ಮಾಡಿಕೊಂಡು ಮತ್ತೆ ಒಂದು ಒಳ್ಳೆ ಅಭ್ಯರ್ಥಿ, ಒಳ್ಳೆ ಯುವಕನಾಗಿ B A L L B ಓದಿದ ಒಂದು ಯುವಕ, ಅವ್ರ ಪರವಾಗಿ ಅದೇ ಬೀದರ್ದವನು. ನಮ್ಮ ಎಲೆಕ್ಷನ್ ಅಂತೂ ಯಾರ್ಯಾರು ಹೇಳಿದ್ರು ಹೊರಗಡೆಯಿಂದ ಬಂದವರೇ, ಏಳ್ನೂರು ಕಿಲೋಮೀಟರ್ದ ಬಂದವರು ಅಂತ. ಅದನ್ನ ಈಗಂತೂ ಇಲ್ಲಿರೋರ್ ಕ್ಯಾಂಡಿಡೇಟ್ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ, ಅವ್ರ ಪರವಾಗಿ ನಾನು ವೋಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಎಲ್ಲರೂ ಅವ್ರ ಪರವಾಗಿ ಒಂದ್ಸಲಿ ಮತ ಹಾಕಿ ಒಳ್ಳೆಯ ಒಂದು ಅವಕಾಶ ಮಾಡಿಕೊಡ್ಬೇಕು, ಒಂದು ಆಡಳಿತ ಮಾಡ್ತೇವಂತ ಪೂರ್ಣ ವಿಶ್ವಾಸ ಇದೆ ಈ ಸಾಗರ್ ಖಂಡ್ರೆ ಅವರು. ಮತ್ತೆ ಒಂದು ರಾಜಕೀಯವಾಗಿ ಒಳ್ಳೆ ಒಂದು ಫ್ಯಾಮಿಲಿಯಿಂದ ಬಂದಿರೋದು, ಅವ್ರ ತಂದೆಯವರು ಇಲ್ಲಿ ಸೇವೆ ಮಾಡಿದ್ದಾರೆ, ಅವರು ಗ್ರ್ಯಾಂಡ್ ಫಾದರು ಇಲ್ಲಿ ಇಡೀ ಜಿಲ್ಲೆಗೆ ಸೇವೆ ಇದೆ. ಇದರಲ್ಲಿ ನೀವೆಲ್ಲರೂ ಸಹಕಾರ ಮಾಡ್ಬೇಕಂತ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಶಾಸಕರು ಕನ್ಫ್ಯೂಷನಲ್ಲಿ ಇದ್ದಾರೆ ಅವರು, ಅವ್ರಿಗೆ ಇನ್ನೂ ಅರ್ಥ ಆಗ್ಲಿಲ್ಲ. ಜೆ ಡಿ ಎಸ್ಗೆ ಮತ ಎಲ್ಲ ಅದು ಸಿ ಎಂ ಫೈಸ್ಗೆ ಬಂದಿರೋ ಮತ ಅದು.
ಅದನ್ನ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ ನಿಮ್ಗೆ. ಈಗಾಗಲೇ ಚುನಾವಣೆ ಕೌನ್ಸಿಲರ್ ಚುನಾವಣೆಯಲ್ಲಿ ನೀವು ನೋಡಿದ್ದೀರಾ ಜೆ ಡಿ ಎಸ್ಗೆ ಅದು ಮಾಜಿ ಚೇರ್ಮನ್ ನಿಂತಿ ಎಷ್ಟು ವೋಟ್ ಬಂದಿದೆ ಅಂತ. ಸೊ ಶಾಸಕರಿಗೆ ಇವ್ರಿಗೆಲ್ಲ ಹೋಗಿ ಏನೋ ಅವ್ರಿಗೂ ಒಂದು ಕಂಪಲ್ಷನ್ ಇದೆ ಶಾಸಕರಿಗೆ, ಏನು ಸ್ಟೇಟ್ ಲೆವೆಲಲ್ಲಿ ಜೆ ಡಿ ಎಸ್ ಅಲಯನ್ಸ್ ಮಾಡಿದ್ದಾರೆ, ನಾವು ಇದನ್ನ ಈ ಬ್ಯಾಗೇಜ್ನ ತಗೊಂಡು ಹೋಗ್ಬೇಕಂತ ಸುಮ್ಮನೆ ಅವರು ಮೊನ್ನೆ ನನ್ನೆ ಎಲ್ಲ ನೋಡಿದ್ದಾರೆ, ಎಲ್ಲ ಕೂರಿಸಿ ಫೋಟೋ ಮಾಡ್ಕೊಂಡಿದ್ದಾರೆ. ಮಾಡಲಿ, ಅದೇನಿದೆ ಜ- ಜನ ತೀರ್ಮಾನ ಮಾಡ್ತಾರೆ. ಈ ಇಪ್ಪತ್ನಾಲ್ಕು ಏಳನೇ ತಾರೀಕು ಚುನಾವಣೆ ಆಗತ್ತೆ, ಮೇ ಏಳನೇ ತಾರೀಕು, ಜೂನ್ ನಾಲ್ಕನೇ ತಾರೀಕು ನಮ್ಗೆಲ್ಲ ಫಲಿತಾಂಶ ಗೊತ್ತಾಗ್ಬಿಡುತ್ತೆ ಏನು ಜನ ತೀರ್ಮಾನ ಮಾಡೋರಂತ.
IK News twenty four seven के एडिटर इन चीफ नाहिदा बेगम। ऐसे ही अहम खबरों से बाखबर रहने IK News twenty four seven को यूट्यूब पर सब्सक्राइब करें, फेसबुक पर लाइक करें और हमारे साथ जुड़े रहे ताकि हर नोटिफिकेशन आप तक पहुंचे।